ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Sangamesh Hugar, Sangamesh Hugar Cdn YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇದುವರೆಗೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ಮತ್ತೊಂದು ವಿಡಿಯೋವನ್ನು ಆರಂಭಿಸುತ್ತೇನೆ. ಇವತ್ತಿನ ವಿಡಿಯೋ ಬಹಳಷ್ಟು ದುಃಖಕರವಾದಂಥ ವಿಡಿಯೋ ಆಗಿದೆ. ಹಾಗೂ ಭಾರತಾಂಬೆಯ ರಕ್ಷಣೆಗಾಗಿ ಸೈನ್ಯ ಸೇರಿ ಸೇವೆ ಮಾಡಿದ ಆ ವೀರ ಯೋಧ, ವೀರ ಮರಣವನ್ನು ಅಪ್ಪಿದಂಥ ವೀರ ಯೋಧನ ಕಥೆ ಇದಾಗಿದೆ. ಹಾಗಾದರೆ ಬನ್ನಿ, ಏನಿದು ಕಥೆ, ಯಾರು ಆ ವೀರ ಯೋಧ, ಬನ್ನಿ ನಾನು ಹೇಳ್ತಾ ಹೋಗುತ್ತೇನೆ. ಹೆಸರು ವಿನಾಯಕ ವಿವೇಕಾನಂದ ಪೂಜಾರಿ, ಅಂದರೆ ಗುರವ್ ಅಂತಲೂ ಕೂಡ ಇವರನ್ನು ಕರೆಯುತ್ತಾರೆ. ಇವರು ಹುಟ್ಟಿ ಬೆಳೆದಿದ್ದು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಬಾಲಗಾಂವ ಎನ್ನುವ ಪುಟ್ಟ ಗ್ರಾಮ. ಕರ್ನಾಟಕ ಮಹಾರಾಷ್ಟ್ರದ ಗಡಿಗೆ ಹೊಂದಿಕೊಂಡಿರುವ ಗಡಿಭಾಗದ ಗ್ರಾಮ ಈ ಬಾಲಗಾಂವ. ವಿನಾಯಕ ಪೂಜಾರಿ ಅವರ ತಂದೆ ವಿವೇಕಾನಂದರು ಕೂಡ ಒಬ್ಬ ವೀರ ಯೋಧ. ಸುಮಾರು ಮೂವತ್ತು ವರ್ಷಗಳ ಕಾಲ ಸಿಆರ್ಪಿಎಫ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇವರು ಸೇವೆಯಲ್ಲಿರುವಾಗಲೇ ಆಕಸ್ಮಿಕವಾಗಿ ಮರಣ ಹೊಂದುತ್ತಾರೆ. ತಂದೆಗೆ ಅಂದರೆ ವಿವೇಕಾನಂದರಿಗೆ ಒಬ್ಬ ಮಗ, ಇಬ್ಬರು ಮಗಳು ಇರುತ್ತಾರೆ. ಅಂದರೆ ಒಬ್ಬ ಮಗ, ಇಬ್ಬರು ಪುತ್ರಿಯರು ಕೂಡ ಇರುತ್ತಾರೆ. ಇಬ್ಬರು ಪುತ್ರಿಯರನ್ನು ಕೂಡ ಇವರು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರುತ್ತಾರೆ. ಗಂಡು ಮಗ ಅಂದರೆ ವಿವೇಕಾನಂದ, ವಿವೇಕಾನಂದರ ಮಗ ವಿನಾಯಕ ಬಾಲ್ಯದಿಂದಲೂ ಬಹಳಷ್ಟು ಚುರುಕಾಗಿ ಇದ್ದಾನೆ ಹಾಗೂ ಬುದ್ಧಿವಂತನಾಗಿ ಇರುತ್ತಾನೆ. ಬಹಳಷ್ಟು ಶಿಕ್ಷಣದಲ್ಲಿ ಕೂಡ ಮುಂದುವರಿಯುತ್ತಾನೆ. ಇವರು ಕಷ್ಟಪಟ್ಟು ಓದಿ ಬಿ ಶಿಕ್ಷಣವನ್ನು ಪಡೆಯುತ್ತಾರೆ. ತಂದೆ ಆಸೆಯಂತೆ ತಾನು ಕೂಡ ಸೈನ್ಯ ಸೇರಬೇಕು, ಭಾರತಾಂಬೆಯ ಸೇವೆ ಮಾಡಬೇಕೆನ್ನುವ ಹಂಬಲ ಹಗಲಿರುಳಲ್ಲಿ ಮನುಷ್ಯನಲ್ಲಿ ತುಡಿಯುತ್ತಿರುತ್ತದೆ. ಇವರ ಮನಸ್ಸಿನಲ್ಲಿ ಸದಾ ದೇಶ ಸೇವೆಯ ಬಗ್ಗೆ ಚಿಂತನೆ ಇರುತ್ತದೆ. ಆದರೆ ಮನೆಯಲ್ಲಿ ಕೂಡ ಸೈನ್ಯಕ್ಕೆ ಸೇರುವುದು ಬೇಡ ಎನ್ನುವ ವಿರೋಧ ಕೂಡ ಇರುತ್ತದೆ. ಇದಕ್ಕೆ ಕಾರಣ ಇವರ ತಂದೆ ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿರುವಾಗ ಮರಣವನ್ನು ಹೊಂದುತ್ತಾರೆ. ಹಾಗಾಗಿ ಸೈನ್ಯ ಸೇರುವುದು ಬೇಡ ಎನ್ನುವುದು ಮೊದಲು ಮನೆಯವರ ಒಂದು ಬಯಕೆಯಾಗಿರುತ್ತದೆ. ಆದರೆ ವಿನಾಯಕ ಅದಾವುದಕ್ಕೂ ಕೇರೆ ಎನ್ನದೆ ಕಷ್ಟಪಟ್ಟು ಪ್ರಯತ್ನ ಮಾಡಿ ತಂದೆಯ ಮರಣದ ನಂತರ ಅವರ ಅನುಕಂಪದ ಆಧಾರದ ಮೇಲೆ ಸೈನ್ಯಕ್ಕೆ ಸೇರಿಕೊಳ್ಳುತ್ತಾರೆ. ಬಿ ಶಿಕ್ಷಣವನ್ನು ಮುಗಿಸಿದರೂ ಕೂಡ ಭಾರತಾಂಬೆಯ ಸೇವೆಗಾಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಿಆರ್ಪಿಎಫ್ನಲ್ಲಿ ಸೈನ್ಯ ಸೇರಿಕೊಳ್ಳುತ್ತಾರೆ. ಹುಟ್ಟಿದ್ದು ಆಗಸ್ಟ್ ಮೂರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ, ಅಂದರೆ ತಮ್ಮ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಭಾರತಾಂಬೆಗೆ ಸೇವೆ ಮಾಡಲು, ಭಾರತಾಂಬೆಯ ಮಡಿಲಿಗೆ ಸೇವೆ ಮಾಡಲು ಸಿಆರ್ಪಿಎಫ್ಗೆ ಸೇರಿಕೊಳ್ಳುತ್ತಾರೆ. ಅತ್ಯಂತ ಚಾಣಾಕ್ಷ ಹಾಗೂ ಬುದ್ಧಿವಂತನಾಗಿರುವ ವಿನಾಯಕ ತಂದೆಯಂತೆ ದೇಶ ಸೇವೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ನಂತರ ಇವರಿಗೆ ಮನೆಯಲ್ಲಿ ಮದುವೆ ಕೂಡ ಮಾಡುತ್ತಾರೆ. ಇವರಿಗೆ ಸುಮಾರು ಐದು ತಿಂಗಳ ಮಗು ಕೂಡ ಇದೆ. ಆದರೆ ವಿಧಿಯಾಟವೇ ಬೇರೆಯಾಗಿರುತ್ತದೆ. ತಾನೊಂದು ಬಗೆದರೆ ದೈವವೊಂದು ಬಗೆಯುತ್ತದೆ ಎನ್ನುವಂತೆ ಹೂಗಾರ ಸಮಾಜದ ಹೆಮ್ಮೆಯ ಕುವರ ವೀರಯೋಧ ವಿನಾಯಕ ವಿವೇಕಾನಂದ ಪೂಜಾರಿ ಭಾರತೀಯ ಸೈನ್ಯದಲ್ಲಿ ಸಿಆರ್ಪಿಎಫ್ನಲ್ಲಿ ಯೋಧನಾಗಿ ಕಾರ್ಯನಿರ್ವಹಿಸುತ್ತಿರುವಾಗ ಮೊನ್ನೆ ಅಂದರೆ ಶನಿವಾರ ಮಾರ್ಚ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿವಾರ ಮಧ್ಯಾಹ್ನ ವೇಳೆಯಲ್ಲಿ ಹೃದಯಾಘಾತದಿಂದ ಮರಣವನ್ನು ಅಪ್ಪುತ್ತಾರೆ. ನಮ್ಮನ್ನೆಲ್ಲ ಅಗಲಿ ಭಾರತ ಲೋಕಕ್ಕೆ ಜಾರಿ ಭಾರತಾಂಬೆಯ ಮಡಿಲು ಸೇರಿಕೊಳ್ಳುತ್ತಾರೆ.
ಅವತ್ತು ರಾತ್ರಿ ಅಂದರೆ ರವಿವಾರ ರಾತ್ರಿ ಏನ್ ಮಾಡ್ತಾರೆ ಅಂದ್ರೆ ಆ ಪಾರ್ಥಿವ ಶರೀರವನ್ನು ಉಮದಿ ಪೊಲೀಸ್ ಠಾಣೆ ಆವರಣದಲ್ಲಿ ಅಂತಿಮ ದರ್ಶನಕ್ಕೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದಿಂದ, ಅಂದರೆ ಸಾಂಗ್ಲಿ ಜಿಲ್ಲಾಡಳಿತ ಹಾಗೂ ಜತ್ ತಾಲೂಕು ಆಡಳಿತದಿಂದ ಸಕಲ ಸರ್ಕಾರಿ ಗೌರವ ಮರ್ಯಾದೆಗಳೊಂದಿಗೆ ಅವರಿಗೆ ನೆರವೇರಿಸುತ್ತಾರೆ. ನಂತರ ರಸ್ತೆಯ ಮೂಲಕ ಸೋಮವಾರ ಬೆಳಗ್ಗೆ ಬಾಲ್ಗಾಂವ್ ಗ್ರಾಮಕ್ಕೆ ತಲುಪುತ್ತಾರೆ. ತದನಂತರ ಅಂತಿಮ ದರ್ಶನದ ವ್ಯವಸ್ಥೆ ಆಗುತ್ತದೆ. ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಗ್ರಾಮದ ಶ್ರೀ ಅಲ್ಲಮಪ್ರಭು ದೇವಸ್ಥಾನದ ಆವರಣದಲ್ಲಿ ವೈಷ್ಣವ ಸಂಪ್ರದಾಯದಂತೆ ವಿಧಿವಿಧಾನಗಳ ಪ್ರಕಾರ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತದೆ. ಅಂತ್ಯಕ್ರಿಯೆಯಲ್ಲಿ ಪ್ರಮುಖ ರಾಜಕೀಯ ಮುಖಂಡರು, ಸಮಾಜದ ಗಣ್ಯರು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸಿಆರ್ಪಿಎಫ್ನ ಯೋಧರು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸುತ್ತಾರೆ. ವೀರ ಯೋಧನಿಗೆ ಅಂತಿಮ ನಮನ ಸಲ್ಲಿಸುತ್ತಾರೆ. ಇದೇ ವೇಳೆಯಲ್ಲಿ ಬಹಳಷ್ಟು ಗೌರವಗಳೊಂದಿಗೆ ವಂದಿಸುತ್ತಾರೆ. ಆದರೆ ಮಗನನ್ನು ಕಳೆದುಕೊಂಡ ತಾಯಿ, ಗಂಡನನ್ನು ಕಳೆದುಕೊಂಡಂತ ಹೆಂಡತಿ, ತಂದೆಯನ್ನು ಕಳೆದುಕೊಂಡಂತಹ ಪುಟ್ಟ ಮಗು, ಇವರ ದುಃಖಕ್ಕೆ ಇವರ ಆಕ್ರಂದನ ಮುಗಿಲು ಮುಟ್ಟಿತು. ಆದರೆ ಭಾರತ ಲೋಕಕ್ಕೆ ಜಾರಿ ಹೋದ ವೀರ ಯೋಧನ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿಯನ್ನು ಆ ಭಗವಂತ ನೀಡಲಿ ಎನ್ನುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.